ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಅದು ಮೇಲೆ ಇತ್ತಲ್ಲ ಡಿಸ್ಕ್ವಾಲಿಫಿಕೇಷನ್ ಆಫ್ ಮೆಂಬರ್ಶಿಪ್ ಆಫೀಸ್ ಆಫ್ ಪ್ರಾಫಿಟ್ ಅದು ಕ್ಲಿಯರ್ ಅಲ್ಲಿ ಅಂತ ಕಾಯ್ತಿದ್ದೆ ಕ್ಲಿಯರ್ ಆಯಿತು ಅದು ಬಿಟ್ಟುಬಿಟ್ಟೆ ಏನಿಲ್ಲ ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿ ಎಲ್ಲ ಟೀಟೆಲ್ಲ ಕೇಳಿದ್ದೀನಿ ಮುಖ್ಯಮಂತ್ರಿ ಏನೋ ನಿನ್ನೆ ಮೈಸೂರಲ್ಲಿ ಹೇಳಿದಾರು ಮಾತಾಡ್ತೀನಿ ಹೋಗ್ತೀನಿ ಮಾತಾಡ್ತೀನಿ ಸರ್ ಏನು ಸರ್ ಆಫೀಸ್ ಆಫ್ ಪ್ರಾಫಿಟ್ ಆಫೀಸ್ ಆಫ್ ಪ್ರಾಫಿಟ್ ತಪ್ಪೇನಾಯಿತು ನಾವು ಶಾಸಕರಾಗಿದ್ದೀವಿ ಆ ಹುದ್ದೆ ಅಲಂಕರಿಸಿದ್ರೆ ಆಫೀಸ ಪ್ರಾಫಿಟ್ ಆಗ್ತದೆ ಅದು ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ ಹಿಂದೆ ರಾಮ್ಕೀರ್ ನಾಗಡವ್ರದ್ದು ಆಗಿತ್ತು ಹಿಂದೆ ಅವ್ರು ಬಸವನಗುಡು ಎಮ್ ಎಲ್ ಎ ಆಗಿದ್ರು ಹಿಂದೆ ವಿಭಿತ್ ಸಿಂಗ್ ಪ್ಲಾನಿಂಗ್ ಕಮಿಷನ್ ವೈ ಚೇರ್ಮೆನ್ ಮಾಡಿದ್ರು ಎಲ್ಲಿ ಅವಾಗ ಆಫೀಸರ್ ಪ್ರಾಫಿಟ್ ಅಟ್ರಾಕ್ಟ್ ಆಯಿತು ಯಾರ್ಪೋಟು ಬೆಟ್ ಆಗ್ಯಾವ ಇನ್ನು ಸೊನ್ಯಾಗ ನಿಮ್ ಆಗಿತ್ತು ಆಫೀಸರ್ ಪ್ರಾಫಿಟ್ ಪನ್ನಣ್ಣ ಅವರು ಇದ್ದಾರೆ ಸರ್ ಹಾಂ ಕನ್ನಡವ್ರ ಅಮೆಂಡ್ಮೆಂಟ್ ಆಗ್ಯಾರ ಇದು ನಮ್ಮ ಕೇಸಿನಲ್ಲಿ ಅಮೆಂಡ್ಮೆಂಟ್ ಆಗಿದಿಲ್ಲ ಆಮೇಲೆ ಅಸೆಂಬ್ಲಿ ಎರಡು ಸಲ ಅಮೆಂಡ್ಮೆಂಟ್ ಮಾಡೋದು ರಾಜ್ಯಪಾಲರು ಅಧ್ಯಕ್ಷರಾಕಿರಲಿಲ್ಲ ಹಾಕಿದ್ರು ಅನ್ನೇ ಇದು ಈ ಒಂದು ಬೆಳವಣಿಗೆ ಬಳಿಕ